ಎಲ್ಲರಿಗೂ ನಮಸ್ಕಾರ. ಏನೋ ಜೋಶೊಳಗೆ ಹೆಸರು ಹಾಕ್ಬಿಟ್ಟೆ ಲಿಸ್ಟಲ್ಲಿ, ಬಟ್ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನಮ್ದು ಆ್ಯಕ್ಚುಲಿ ಉತ್ತರ ಕರ್ನಾಟಕ, ನಾನು just follow the same language. So ನಾನು ಫಸ್ಟ್ Kalpatharu ಕಮ್ಯುನಿಟಿ ಜಾಯ್ನ್ ಆಗಲಿಕ್ಕೆ ರೀಸನ್ ಏನೂ ಇರಲಿಲ್ಲ. ಜಸ್ಟ್ ಫೇಸ್ಬುಕ್ ಸ್ಕ್ರಾಲ್ ಮಾಡಬೇಕಾದ್ರೆ ಆ್ಯಡ್ ನೋಡಿದ್ದೆ ಸರ್ದು ಗ್ರೂಪಿಂದು. ಸರ್ ಹೇಳಿದಾಗ ಏನಿದೆ ಅಂತ ಹಿಂಗೆ ನೋಡಬೇಕು Kalpatharu ಕಮ್ಯುನಿಟಿ ಒಳಗಂತ ಜಾಯ್ನ್ ಆಗಿದ್ದು. ವೆಬಿನಾರ್ಸ್ ಫಸ್ಟ್ ಜಾಯ್ನ್ ಆಗಿದ್ದು. ಫಸ್ಟ್ ವೆಬಿನಾರ್ ಜಾಯ್ನ್ ಆಗಿದ್ದಾಗ ಅವರು ಅವ್ರ ಆ ಬಗ್ಗೆ ಸ್ವಲ್ಪ ಅದು ಇಮೇಜ್ ಎಲ್ಲ ಹಾಕಿ ತೋರಿಸಿದಾಗ ಏನೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಆ್ಯಕ್ಚುಲಿ ಏನಂತ ಗೊತ್ತಿರಲಿಲ್ಲ. ಸೊ ಲಾಸ್ಟಿಗೆ ದುಡ್ಡಿನ ವಿಷಯ ಬಂದಾಗ ಅಯ್ಯೋ ಫೈವ್ ತೌಸಂಡಾ ಅಂಥೇಳಿ ಎಕ್ಸಿಟ್ ಆಗಿದ್ದೆ ನಾನು. ಆಮೇಲೆ ಅದು ಫೇಸ್ಬುಕ್ ಸ್ಕ್ರಾಲ್ ಮಾಡ್ಬೇಕಾದ್ರೆ ಪದೇ ಪದೇ ಇವ್ರದ್ದು ಆ್ಯಡ್ ಬರ್ತಾ ಇತ್ತು. ಅಯ್ಯೋ ಏನಪ್ಪ ಇದು ಹಿಂಗೆ ಬರ್ತಾ ಇದೆ ಅಷ್ಟು. ಆಮೇಲೆ ನಾನು ಮೂರ್ನಾಲ್ಕು ಸರ್ತಿ ವೆಬಿನಾರ್ ಜಾಯ್ನ್ ಆದೆ. ದುಡ್ಡಿನ ವಿಷಯ ಬಂದಾಗೆಲ್ಲ ಮತ್ತೆ ಎಕ್ಸಿಟ್ ಆಗ್ತದೆ. ಬಟ್ ಅಲ್ಲಿ ಫೀಡ್ಬ್ಯಾಕ್ ಎಲ್ಲ ಕೊಡುವಾಗ ಅಂದ್ರೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋರ್ದು ಮೇಲೆ ಫೀಡ್ಬ್ಯಾಕ್ ಎಲ್ಲ ಕೊಡ್ತಾ ಇದ್ರಲ್ಲ, ಅದನ್ನು ಸರ್ ವಿಡಿಯೋ ಪ್ಲೇ ಮಾಡಿದಾಗ ಓಕೆ ನೋಡೋಣ ಜಾಯ್ನ್ ಆಗೋಣ ಅಂತೇಳಿ ಜಾಯ್ನ್ ಆದೆ. ಪೇ ಮಾಡಿ ಅದು ಮನಿ ಅಬಂಡೆನ್ಸ್ ಮೆಡಿಟೇಷನ್ ಸ್ಟಾರ್ಟ್ ಆಗೋ ಪಾಯಿಂಟಿಗೆ ಜಾಯ್ನ್ ಆಗಿದ್ದು. ನನಗೆ ಆ್ಯಕ್ಚುಲಿ ಮೆಡಿಟೇಷನ್ನು ಬ್ರಹ್ಮ ಮುಹೂರ್ತದಲ್ಲಿ ಏಳೋದು ಏಳ್ಬೇಕಂತ ಇಷ್ಟ, ಬಟ್ ಎದ್ದು ಏನು ಮಾಡ್ಬೇಕನ್ನೋದು ಗೊತ್ತಿರಲಿಲ್ಲ. ಆಮೇಲೆ ಒಂದು ಡೈಲಿ ರುಟೀನ್ ಸೆಟ್ ಆಗತ್ತೆ ಅಂತ ಗೊತ್ತಾದ ತಕ್ಷಣ I just started following. Three months ಒಂದಿನಾನು ಬಿಡದೆ ಜಾಯ್ನ್ ಆದೆ. ಆದ್ರೆ ಕ್ಯಾಮ್ರಾ ಆನ್ ಮಾಡ್ತಾ ಇರಲಿಲ್ಲ ಯಾವತ್ತು. Then T T T training ಬಗ್ಗೆ ಸರ್ ಪೋಲ್ ಹಾಕಿದಾಗ ಇದು ಏನಿರ್ತೈತೆ ನೋಡೋಣ ಅಂತ ನಾನು ಜಾಯ್ನ್ ಆಗಿದ್ದು ನಾನು. ಅದನ್ನು ಸರ್ ಹೇಳಿದ್ರೆ first thing I learnt about time sense. Sharp five o'clock ಅಂದರೆ five o'clock, not even one minute here and there. So ಅದು ಫೈವ್ ಓ ಕ್ಲಾಕ್ ಸರ್ ಹೇಳಿದ್ರೆ ವಿಡಿಯೋ ಎಲ್ಲರೂ ಆನ್ ಮಾಡಬೇಕು ಅಂತ ಹೇಳಿ. ಅಯ್ಯೋ ಜಾಯ್ನ್ ಆಗಿಬಿಟ್ಟೆ ನೀ ವಿಡಿಯೋ ಹೆಂಗೆ ಆನ್ ಮಾಡೋದು ಅಂಥೇಳಿ. Then I started owning my video first. ಅವಾಗೂ ನಾ ಇನ್ನೂ ಏನೂ ಮಾತಾಡ್ತಾ ಇರಲಿಲ್ಲ because of language. ಎಲ್ಲರೂ ಚಲೋ ಚಂದ ಬೆಂಗಳೂರು ಲ್ಯಾಂಗ್ವೇಜ್ ಮಾತಾಡ್ತಾರೆ, ನಂದೇನಪ್ಪ ಹಿಂಗೆ ನಾ ಮಾತಾಡೋದು ಅರ್ಥ ಆಕ್ಕೇತೋ ಇಲ್ಲೋ ಅಂಥೇಳಿ ಅದೊಂದು ಹೆಸಿಟೇಷನ್ ಇತ್ತು. ವಿಡಿಯೋ ಆನ್ ಮಾಡ್ತಾಯಿದ್ದೆ, ಬಟ್ ನಾ ಮಾತಾಡ್ತಾ ಇರಲಿಲ್ಲ.
ಇಲ್ಲ, ಲ್ಯಾಂಗ್ವೇಜ್ ಚೆನ್ನಾಗಿದೆ.
<laughs> Then first motivation is Raja sir and Manjula madam to speak. ನಿಮ್ದು ಲ್ಯಾಂಗ್ವೇಜ್ ಚಲೋ ಐತಿ, ನೀವು ಮಾತಾಡ್ರಿ ಅಂತ ಹೇಳ್ಕೊಂಡು. Then I started talking. Sir, as madam said, small video ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಪಾಸ್ ಮಾಡೋದು, ಆನ್ ಮಾಡೋದು, ಪಾಸ್. ನನ್ನ ಮಗ ಹೇಳ್ತಿದ್ದ, ಏನಮ್ಮ ಸಾಕ್ಬಿಡು ಇದು, ಅವನಿಗೆ ವಿಡಿಯೋ ಮಾಡ್ಲಿಕ್ಕೆ ಹೇಳ್ತಾ ಇದ್ದೆ. Then I started my making myself videos. ಅಲ್ಲಿಂದ ಇಂಟ್ರೊಡಕ್ಷನ್ ಸ್ಟಾರ್ಟ್ ಆಗಿದ್ದ ಜರ್ನಿ. ನಾವು I am standing here in front of all. ನಾ ಇವ್ರನ್ನ ಬಿಗ್ ಬಾಸ್ ಅಂತ ಕರಿತೀನಿ. ಬಿಗ್ ಬಾಸ್ ಒಳಗೆ ಕ್ಯಾಮ್ರಾಸ್ ಇರ್ತಾರಲ್ಲ, ಆ ಥರ ಅವ್ರದ್ದು ಕಣ್ಣುಗಳು. ಸ್ಮಾಲ್ ಚೇಂಜಸ್, ಐದು ನಿಮಿಷ ಒಂದು ಸೆಕೆಂಡ್ ಹೆಚ್ಚು ಕಡಿಮೆ ಆದರೂ ಸಿಕ್ಸ್ ಫಿಫ್ಟೀನಿಗೆ ಸೆಷನ್ ಮುಗಿಬೇಕಿತ್ತು, ಜಲ್ದಿ ಯಾಕೆ ಮುಗೀತು, ಲೇಟಾಗಿ ಮುಗೀತು. So that's what I said, time sense is very important in our life. ನಮ್ಮ ಇಂಡಿಯಾದೊಳಗೆ ಫೋರ್ ಓ ಕ್ಲಾಕ್ ಅಂತ ಹೇಳಿದ್ರೆ ಫೋರ್ ತರ್ಟಿಗೆ ಬರ್ತಾರೆ ಜನ, ಐದು ಗಂಟೆಗೆ ಹೇಳಿದ್ರೆ ಐದೂವರೆಗೆ ಜನ ಬರ್ತಾರೆ. ಸೊ ನಾವು ಫಸ್ಟ್ ಟೈಮ್ ಸೆನ್ಸ್ ಕಲಿತ್ರೆ rest all will fall in place ಅಂತ ಒಂದು ಲೆಸನ್ ಕಲ್ತಿದ್ದು. ಆ್ಯಂಡ್ ನನ್ನ ಲೈಫ್ ಒಳಗೆ ಚೇಂಜಸ್ ಅಂತಂದ್ರೆ relationship is amazing. My husband is cooperative in all the things except spirituality. ಅದ್ರ ಬಗ್ಗೆ ನಾನು ಎಲ್ಲರ ಜೊತೆ ಸ್ವಲ್ಪ ಡಿಸ್ಕಸ್ ಮಾಡ್ತಾ ಇದ್ದೆ. Then somehow ನಾವು ಏನು ಕೇಳ್ತೀವಿ ಅದು ನಮಗೆ ಸಿಗ್ತೈತಿ ಅನ್ನೋದು ಟ್ರೂ. ಸೊ ನಾನು ಇಲ್ಲಿ ಬರಬೇಕಾದ್ರೂ ಸ್ಟಾರ್ಟಿಂಗ್ ಎಲ್ಲರೂ ಡಿಸ್ಕಸ್ ಮಾಡ್ತಾಯಿದ್ರು, you are going, I am going, ಪೋಲೆಲ್ಲ ಮಾಡ್ತಾಯಿದ್ರು. ಅದು ನನಗೆ ಬರ್ಬೇಕಂತ ನಾ ಬರ್ಬೇಕಂತ ಇಷ್ಟ ಇತ್ತು, ಬಟ್ ಹೆಂಗೆ ಕನ್ವಿನ್ಸ್ ಮಾಡೋದು? As sir said starting, family ಒಳಗೆ ತುಂಬ ಕನ್ವಿನ್ಸ್ ಮಾಡಿರ್ಬೋದು ನೀವಂತ. I took hardly few seconds to convince my husband. He just immediately said yes, inspiration is madam. ಅವರು ಒಂದು ಕಾಲಲ್ಲಿ, ಇನ್ನರ್ ಸರ್ಕಲ್ ಕಾಲಲ್ಲಿ ಲಾಸ್ಟ್ ವಿಡಿಯೋ, ನಾನು ಆ ಇನ್ನರ್ ಸರ್ಕಲ್ ಕಾಲ್ ಅಟೆಂಡ್ ಆಗಿರಲಿಲ್ಲ. Then ನಾ ಯೂಶ್ವಲಿ ಅದನ್ನ ನೋಡಂಗಿಲ್ಲ, ಬಟ್ ಅವತ್ತೇನೋ ಇದನ್ನ ನೋಡ್ಬೇಕಂತ ಅನ್ನಿಸ್ತು. Next day I watched Monday's evening session. ಲಾಸ್ಟಿಗೆ ಅವ್ರು ಹೇಳಿದ್ರು, ನಾವು ಕೇಳಿದ್ರೆ ಎಲ್ಲ ಸಿಗ್ತೈತಿ ಅಂತ ಹೇಳಿ. The very next day asked, ಹಿಂಗೆ ಹೋಗುನು ಬೆಂಗಳೂರಿಗೆ ಅಂಥೇಳಿ. Okay, he immediately said okay. Before that I have used symbols, reiki ಎಲ್ಲ ಯೂಸ್ ಮಾಡಿದ್ದೆ. ರೇಖಿ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ, but somewhere I had heard, ಎಲ್ಲೋ ಕೇಳಿದ್ದೆ, ಬಟ್ ಇನ್ ಡೆಪ್ತ್ ನಾಲೆಜ್ ಇರಲಿಲ್ಲ. ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದು Gurudutt sir, thank you so much. And it has become part of my life. Reiki has become part of my life. ಇದನ್ನೇ ನಾನು ಕಂಟಿನ್ಯೂ ಮಾಡ್ತೀನಿ. And thank you all facilitators, members and beautiful souls.